Hello friends, welcome to Appu Akash vlogs channel. Friends, ಇವತ್ತು ಆಲಕೆರೆ ಗ್ರಾಮದ ವೀರಭದ್ರೇಶ್ವರ ಸ್ವಾಮಿಯ ಸೌದೆ ಜೋಡಿಸುವ ಕಾರ್ಯಕ್ರಮ ಐತೆ ಅಂತಂದರು, ಅದಕ್ಕೋಸ್ಕರ ಬಂದಿದ್ದೀವಿ. ಇಲ್ಲಿ ಯಾರೋ ಸಾವನ್ನಪ್ಪಿದ್ದಾರೆ, ಅದಕ್ಕೋಸ್ಕರ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ವಿಶ್ವದಲ್ಲಿಯೇ ಅತಿ ದೊಡ್ಡ ಕೊಂಡ ಎಂದು ಹೇಳಲಾಗುತ್ತದೆ. ಆಲ್ಕೆರೆಯಲ್ಲಿ ನಡೆಯುವಂತಹ ವೀರಭದ್ರೇಶ್ವರ ಸ್ವಾಮಿಯ ಕೊಂಡ ವಿಶ್ವದಲ್ಲಿ ಅತಿ ದೊಡ್ಡ ಕೊಂಡ ಎಂದು ಹೇಳಲಾಗುತ್ತದೆ. ಇದರ ಬಗ್ಗೆ ಮಾಹಿತಿ ಕೇಳಿ.
ಕಿಲಾರ ನಮ್ಮೂರು ಎರಡು ಸೇರಿ ಒಂದು ಹಬ್ಬ ಮಾಡ್ಕೊಂಬಂದ್ರೆ ಅವ್ರಿಗೆ ಎರಡು ಹಬ್ಬದಲ್ಲಿ ಮಾತ್ರ ಅವ್ರಿಗೆ ದೀಪಾವಳಿ ಮತ್ತು ಕೊಂಡ.
ಒಂದು ದೀಪಾವಳಿ, ಹ್ಞೂ, ಕೊಂಡ. ಹ್ಞೂ.
ಇದು ಅವಾಗಿಂದ ನಡ್ಕೊಂಬಂದಿರೋದು ಕೊಂಡ ಮಾಡೋದು ಹೇಳ್ಕೊಡು.
ಓ, ವಿಶ್ವಕ್ಕೆ ಅತಿ ದೊಡ್ಡ ಕೊಂಡನಾ?
ದೊಡ್ಡ ಕೊಂಡ.
ಜೋರ ಮಾತಾಡಪ್ಪ.
ಹೇಳು, ಮಾತಾಡ.
ವಿಶ್ವಕ್ಕೆ ಅತಿ ದೊಡ್ಡ ಕೊಂಡ.
ದೊಡ್ಡ ಕೊಂಡ.
ಸರ್ ಆಯಿತು.
ಅಪ್ಪ ಮಾತಾಡು.
ಮಾತಾಡು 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 ನೀನು
ಅಷ್ಟೇನಾ?
ಮಾತಾಡು ಮಾತಾಡ್ತಾ ಇರುದಾ ಇರುದು ಮಾತಾಡು. ಚಿಕ್ಕದ್ರಿಂದ ಸೊಸಿಯಾಗಿ ಬೆಳೀಬೇಕು. ಮಾತಾಡು. ನೀನು ಮಾತಾಡು ಮಾತಾಡು ಮಾತಾಡ್ ತಗೊಂಡು ಹೋಗ್ತಾರೆ. ಕೆರೆ ಆಲಿಕೆರೆ ಗ್ರಾಮ ಅಂದರೆ ವಿಶೇಷವಾಗಿ ನಮಗೆ ಜಾಸ್ತಿ ನೋಡಿಲ್ಲ, ನಮ್ಗೆ ಅಲ್ಪ ಸ್ವಲ್ಪ ಗೊತ್ತು. ಅದರ ದೇಶ ಇರುವುದು ಹೇಳ್ಕೊಡ್ತೀವಿ.
ಪರವಾಗಿಲ್ಲ, ಗೊತ್ತಿರೋಷ್ಟೇ ಹೇಳಿ. ಅದೇ ಗೊತ್ತಿರೋಷ್ಟೇ ಹೇಳಿ.
ಇದು ಆವತ್ತಿನಿಂದ ಕಿಲಾರದವ್ರು ಬಂದು ಬಂದರೆ ನಮ್ಮದು ಅವರು ಎರಡು ಅಣ್ಣ ತಮ್ಮಂದಿರು ಮುಂಚೆ ಹಬ್ಬದಲ್ಲಿ ಮಾತ್ರ ಎರಡು ಸೇರ್ಕೊಂಡು ಆಯೋರು ಒಂದೊಂದು ಗಂಟೆಗೆ ಒಂದು ಸಾವಿರ
ಹಾಂ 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 ಹಾಂ,
ಒಂದು ಸತಿ ಬೇರೆ, ಈ ಸತಿ ಬೇರೆ, ಇಷ್ಟು ವ್ಯತ್ಯಾಸ.
ಬೇರೆ.
ಇದು ಹಾಲಕೆರೆ ಅಂತ ಬರಬೇಕು.
ಈಗ ಎಷ್ಟು ವರ್ಷಕ್ಕೊಮ್ಮೆ ಇದು ಕೊಂಡ ಆಗ್ತದೆ?
ಇದು ಕೊಂಡ ಹತ್ತೊಂಬತ್ತು ವರ್ಷಕ್ಕೆ ಆಗ್ತಿತ್ತು, ಹನ್ನೆರಡು ವರ್ಷಕ್ಕೆ ಆಯ್ತಿತ್ತು.
ಹಾಂ ಹಾಂ ಹಾಂ.
ಈಗ ಈ ವರ್ಷ ಜಾಸ್ತಿ ಇಪ್ಪತ್ನಾಲ್ಕು ವರ್ಷಕ್ಕೆ ಆಗ್ತದೆ
ಈ ವರ್ಷ ಇಪ್ಪತ್ನಾಲ್ಕನೇ ವರ್ಷಕ್ಕೆ ಕೊಂಡ ಆಗ್ತಾ ಇದೆ.
ಕೊಂಡ.
ಹ್ಮ್.
ಇದು ಮೊದಲೇ ಐ ಐದನೇ ವರ್ಷದಲ್ಲಿ ಆಗೋಬೇಕಾಗಿತ್ತು.
ಹಾಂ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ನೀವು ಕೊಂಡಕ್ಕೆ ಅದು ಬಗಿಬೇಕಾದ್ರೆ ಹೂ ಸಿಕ್ತಂತೆ, ಅದು ನಿಜನಾ?
ಅದು ನಿಜ,
ಹೂ ಅದೇ ಫ್ರೆಶ್ ಆಗಿತ್ತು ಆಕಾಶ. ಹೂ ಹೂ ಕೊಂಡ ಬಗಿಬೇಕಾದ್ರೆ ಹೂ ಸಿಕ್ತಂತೆ.
ಅದೇ ನಿಜ. ಹೂ ಸಿಕ್ತು.
ಆ ಹೂವು ಇಪ್ಪತ್ನಾಲ್ಕು ವರ್ಷದಲ್ಲಿ ಹಾಕಿರುವಂತಹ ಹೂವು ಇವಾಗಲೂ ಅಷ್ಟೇ ಫ್ರೆಶ್ ಅಪ್ ಆಗಿತ್ತಂತೆ. ಇದು ಸತ್ಯನಾ?
ಹಾಂ ಸತ್ಯ, ಅದು ಸತ್ಯ.
ನೀವು ನೀವು ನೋಡಿದ್ರಿ,
ಹಾಂ ನೋಡೋದು ನೋಡಿದ್ದಕ್ಕೆ ವಿಡಿಯೋ ಮಾಡ್ಕೊಂಡಿದ್ದೀನಿ.
ವಿಡಿಯೋ ಮಾಡ್ಕೊಂಡಿದ್ದೀರಾ? ನಮ್ಗೆ ಸ್ವಲ್ಪ ಲಿಂಕ್ ಕಳಿಸ್ತೀರಾ?
ನಿಮಗೂ ಕಳ್ಸೋದಲ್ಲ ನೋಡಿ, ಕಳ್ಸತ್ತೆ ಎಲ್ಲದಕ್ಕೂ ಬಂದೈತೆ ಹೂವು.
ಅಲ್ಲ, ನಮ್ಗೆ ವಾಟ್ಸಪ್
ವಾಟ್ಸಪ್ಪಲ್ಲಿ ನೋಡಿ. ಅದನ್ನು ಅಲ್ಲಿ ಸಿಕ್ಕ ಹೂವು ಈ ದೇವಸ್ಥಾನ ಕೊಡಬೇಕಾಯ್ತು.
ಹಾಂ ಹಾಂ ಹಾಂ.
ಯಾರ್ಯಾರ ಭಕ್ತಾದಿಗಳು ತಗೊಂಡು ಹೋಗೋದು, ಅವ್ರಿಗೆ ಪ್ರಸಾದ ಅಂದ್ಬಿಟ್ಟು ತಗೊಂಡೋದ್ರು.
ಅವು ಪ್ರಸಾದದ ರೀತಿಲಿ ತಗೊಂಡೋದ್ರು. ಹ್ಮ್, ಅದೇ ಪ್ರಸಾದದ ರೀತಿಲಿ ತಗೋದ್ರು.
ಇದು ಆಲಿಕೆರೆ ಅಂತ ಹೆಸರು ಬರಬೇಕಾದ್ರೆ ಮೊದಲು ಇದೆಲ್ಲ ಕಾಡು, ಇದೆಲ್ಲ ಕಾಡೆ.
ಹಾಂ, ಕಾಡು, ಹೌದು. ಹಾಂ
ಇದನ್ನ ಮಾ ಕಿಲಾರದಿಂದ ಹಸು ಬಂದು ಆಲಿಕೆರೆ ಒಂದು ಹುತ್ತಾಯ್ತು.
ಹ್ಮ್ ಹ್ಮ್ ಇಲ್ಲಿ ಉತ್ತರ.
ಈ ಸ್ವಾಮಿ ಹತ್ರ ಹುತ್ತಾಯ್ತು.
ಇದು ಬಂದು ಇಲ್ಲಿ ಹಾಲು ಕರೀತು.
ಹ್ಮ್
ಹಾಲು ಕರಿತೆ ಮನೆಗೆ ಹೋದಾಗ ಯಜಮಾನ ಹತ್ರ ಅಲ್ಲಿ ಹೋದ್ರೆ ರಕ್ತ, ಇಲ್ಲಿ ಬಂದರೆ ಹಾಲು
ಹ್ಮ್ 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 ಮನೆಗೆ ಹೋದ್ರೆ ರಕ್ತ, ಇಲ್ಲಿ ಹುತ್ತದ ಹತ್ರ ಹಾಲು, ಇಲ್ಲಿ ಶಿವಲಿಂಗ ಇರೋ ಹತ್ರ ಹುತ್ತ ಇತ್ತು.
ರಕ್ತ. ಹಾ, ಅದು ಆಳು ಒಬ್ಬ ಬಂದ ಊಟ.
ಹ್ಮ್
ಈಗ ಅದನ್ನ ಅವನು ಏನು ಮಾಡ್ದ, ಯಜಮಾನ ಬಂದು ನೋಡಬಿಡೋಣ ಅಂತ ಬಂದಾಗ ಹಾಲು ಕರೀತಾರೆ.
ಹ್ಮ್
ಇಲ್ಲಿ ಹಾಲು ಕರೀತಿದ್ದಾಗ ಇಲ್ಲಿ ಹಾಲು ಕರೀತಾಗ ಅವನು ನೋಡ್ಬಿಟ್ಟು ಅವನು ಏನು ಮಾಡ್ದ, ಒಂದು ಏನೋ ಒಂದು ಕೊಡ್ಲಿ ಏನೋ ಎಷ್ಟು ಕೊಡ್ಲಿ ಏನೋ ಕಡಿಬೇಕು ಅಂದ್ಬಿಟ್ಟು ಇಲ್ಲಿ ಎಷ್ಟು
ಹ್ಮ್ ಹ್ಮ್ ಗುಡಿ ಕಟ್ಟೋದು. ಹ್ಮ್
ಎಸ್ತಾಗ ಇಲ್ಲಿ ಒಂದು ಸ್ವಲ್ಪ ತಿಪ್ಪು ಹಿಂಗು ಅಂತ ತಿಪ್ಪು ಇರಲಿಲ್ಲ, ತಿಪ್ಪು ಇರಲಿಲ್ಲ.
ಹ್ಮ್
ಆ ತಿಪ್ಪು ಇದ್ದಾಗ ಅವನೇನು ಮಾಡ್ದ, ಎಲ್ಲ ಮರ ಗಿಡ ಎಲ್ಲ ಕಟ್ಟಿ ದೇವಸ್ಥಾನ ಅಂತ ಒಂದು ಊರವ್ರು ಮಾಡಿ ಒಂದು ಗವಿ ಥರ ಮಾಡಿದ್ರು ದೇವಸ್ಥಾನ. ಅವತ್ತಿನ ಕಾಲದಲ್ಲಿ ಎಂಟುನೂರು ವರ್ಷದ ಹಿಂದೆ ಅದು ಗವಿ ಥರ ಮಾಡಿ ಇಲ್ಲಿ ಎಲ್ಲ ಮಾಡಿದ್ಮೇಲೆ ಇಲ್ಲಿ ಒಬ್ಬರು ಬಂದು ನೆಲಗೊಂಡ್ರು. ಅವರು ಬಂದು ಮಾರಿಗುಡಿ ಕುಂಟಣ್ಣ ಅಂತ ಅವರು, ಕುಂಟಣ್ಣ ಅವರು ಅವ್ರು ಬಂದು ನೆನ್ಕೊಂಡ್ರು.
ಮಾರಿಗುಡಿ.
ನೆನ್ಕೊಂಡಾಗ ಇದನ್ನ ದೇವಸ್ಥಾನ ಮಾಡಿ ಯಾರು ಕಿಲಾರರು ನಮ್ಮೂರು ಊರು ಸ ಪ್ರತಿಷ್ಠಾಪನೆ.
ಹ್ಮ್ ಅದಕ್ಕೋಸ್ಕರ ಹಾಲ್ಕೆರೆ ಅಂತ ಗ್ರಾಮದ ಹೆಸರು, ಆಲೂರ್ ಕೆರೆ, ಹಾಲು ಕರೆ.
ಹಾಲು ಕೆರೆ ಅಂತಿತ್ತು, ಹಾಲು ಕರೆ, ಈಗ ಹಾಲು ಕೆರೆ
ಹಾ, ಫಸ್ಟ್ ಮೊದಲು ಹಾಲು ಕರೆ ಅನ್ನೋ ಒಂದು ಗ್ರಾಮದ ಹೆಸರಿತ್ತು.
ಕರೆ
ಇವಾಗ ಅದು ಜ ಜನರೇಷನ್ ಬೆಳ್ದಂಗ್ ಬೆಳ್ದಂಗೆ ಹಾಲ್ಕೆರೆ ಅಂತ ಹೆಸರು ಬಂತು.
ಹಾಲು ಕೆರೆ ಬೆಳೆದಂಗೆ ಯಾ ಬೆಂಗಳೂರು,
ಹ್ಮ್ ಬೆಂದ ಕಾಳೂರು.
ಮಂಡ್ಯ. ಮಂಡ್ಯ ಏನು ಬಂತು? ಸಕ್ಕರೆ ಕಾಳು, ಅದರಿಂದ ಮಂಡ್ಯ.
ಹ್ಮ್
ಇದು ಬೆಂಗಳೂರು ಬೆಂದಕಾಳು,
ಬೆಂದ ಕಾಳೂರು ಅಂತಿತ್ತು, ಅದು ಇವಾಗ ಬೆಂಗಳೂರು.
ಈಗ ಹಾಲಿಗೆ ಹಾಲಿಗೆ ಅಂತ ಗ್ರಾಮಸ್ಥರು ಸುಮಾರು. ಇದರಲ್ಲಿ ಕಂಡಿರೋ ವಿಷಯ ಅಂದರೆ ಯಾರೇ ಭಕ್ತಾದಿಗಳು ಬೇಡ್ಕೊಂಡ್ರೆ ಅವ್ರಿಗೆ ಕಷ್ಟ ಪರಿಹಾರ.
ಹ್ಮ್ ಹ್ಮ್
ಹಾಂ, ವೀರಭದ್ರ ಸ್ವಾಮಿ ಹ್ಞೂ ಅವ್ರಿಗೆ ನೆನ್ಕೊಂಡ್ರೆ
ಪರಿಹಾರ ಆಗುತ್ತೆ. ವೀರಭದ್ರ ಸ್ವಾಮಿಗೆ ಕಷ್ಟ ಪರಿಹಾರ. ಮತ್ತೆ ಯಾರೇ ಏನೇ ಕೆಟ್ಟದ್ ಮಾಡಿದ್ರು ಬರಕ್ಕಾಗಲ್ಲ ದೇವಸ್ಥಾನದೊಳಗಡೆ.
ಮಾಡಿಬಿಟ್ಟು ಬರೋಕ್ಕಾಗಲ್ಲ, ಅವ್ರಿಗೆ ಅಲ್ಲೇ ತೋರಿಸ್ತದೆ.
ಹೌದು, ಯಾರೇ ಏನೇ ಕೆಟ್ಟದ್ ಮಾಡ್ಬಿಟ್ಟು ದೇವಸ್ಥಾನದೊಳಗಡೆ ಬರಕ್ಕಾಗಲ್ಲ, ಅಷ್ಟು ಸತ್ಯವಾದ ವೀರಭದ್ರ ಸ್ವಾಮಿ.
ಆ ಬರೋಕ್ಕಾಗಲ್ಲ. ಆ ಯಪ್ಪ ಆ ಯಪ್ಪ ನಾವು ಯಾವಾಗ ಬಂದು ಯಾವ್ದು ಬಂದ್ಕೂ ಬಂದು ಹೂ ಕೊಟ್ಟರೆ ನಾವು ಅಪ್ಪ, ಹೂ ಕೊಡ್ದವ್ರು ಅಪ್ಪೆ.
ಹೂ ಕೊಟ್ಟು ಹೂ ಸಿಗ್ ಹೂನು ನಾನು ಎಷ್ಟೋ ಸಲ ಬಂದು ಹೂ ಕೊಡಿ ಅಂತ ಕೇಳಿದೆ, ಅದು ವಾರಕ್ಕೆ ಒಂದೇ ಸಲ ಅಂತೆ. ಅದು ಒಬ್ರ ನಾವು ಇವಾಗ ಹೆಸರು ಟೋಕನ್, ಇವಾಗ ನಾವು ಟೋಕನ್ ಬರ್ಸಿದ್ರೆ ಅದು ನಮ್ಗೆ ಸಿಗೋದಿನ ಆರು ತಿಂಗ್ಳಿಗೋ ವರ್ಷಕ್ಕೋ, ಅಷ್ಟು ಜನ ಬರ್ಸಿರ್ತಾರೆ.
ಆ
ಅಂದ್ರೆ ವಾರ ವಾರ ಮಂಗಳವಾರ ಮಾತ್ರ ಸ್ವಾಮಿ ಹೂ ಪ್ರಸಾದ ಕೊಡೋದು, ಅದು ವಾರಕ್ಕೆ ಒಂದೇ ಸಲ. ಅದನ್ನ ನಮ್ ನಾವ್ ಇವಾಗ ಟೋಕನ್ ಬರ್ಸಿದ್ರೆ ಅದು ನಮ್ಗೆ ಸಿಗೋದೇ ಆರು ತಿಂಗ್ಳಿಗೋ ವರ್ಷಕ್ಕೋ. ಅಷ್ಟು ಜನ ಹೂ ಪ್ರಸಾದಕ್ಕೆ ಬರ್ಸಿರ್ತಾರೆ. ಒಂದ್ ವಾರಕ್ಕೆ ಒಬ್ರಿಗೆ ಹೂ ಪ್ರಸಾದ ಕೊಡೋದು, ವಾರಕ್ಕೆ ಒಬ್ರಿಗೆ.
ವಾರಕ್ಕೆ ಒಬ್ರಿಗೆ ಕೊಡೋದು,
ಅದು ಬೆಳಗಿನ ಜಾವ ಆ ಐದುವರೆಗೆ.
ಐದುವರೆಗೆ ಬರೋದು,
ಅದು ಏನು ಅಂತಾರೆ, ಕಲ್ಲು ನೀರು ಕರ್ಗೋ ಹೊತ್ತು, ಮತ್ತೆ ದೇವತೆಗಳ ಓಡಾಡು ದೇವತೆಗಳು ಓಡಾಡುವಂತಹ ಹೊತ್ತು ಅಂತಾರಲ್ಲ, ಆ ಥರ ಬೆಳಗಿನ ಜಾವ ಐದು ಗಂಟೆ ಐದುವರೆ ಒಳಗೆ ಹೂ ಕೇಳಬೇಕು, ಹೂ ಪ್ರಸಾದನ ಕೇಳಬೇಕು.
ಬೆಳಗಿನ ಜಾವ
ಆದ್ರೆ ವಾರದಲ್ಲಿ ಒಬ್ರಿಗೆ ಕೊಡೋದು, ಅದು ಮಂಗಳವಾರ ಮಾತ್ರ,
ಮಂಗಳವಾರ ಒಂದೇ ವಾರ, ಅವ್ರ ವಾರನೇ ಅದು.
ಒಂದೇ ವಾರ. ಹ್ಮ್ ಸ್ವಾಮಿ ವಾರ.
ಅವ್ರು ಬಿಟ್ಟರೆ ನಾವು ಹಾಂ ಮಂಗಳವಾರ.
ಅಷ್ಟೇ ಪ್ರಸಿದ್ಧವಾದ ದೇವಸ್ಥಾನ ಇದು.
ಹ್ಮ್.
ಎಲ್ಲಿ ಯಾರೇ ಆದ್ರೂ ಏನೇ ಮಾಡ್ಕೊಂಡು ಬರೋಕ್ಕೂ ಆಗಲ್ಲ, ಬರೋಕ್ಕಾಗಲ್ಲ.
ಬರೋಕ್ಕೂ ಆಗಲ್ಲ.
ನಾವು ಯಾರಾದರೂ ಅಷ್ಟೇ ಸ್ನಾನ ಮಡಿ ಮಾಡ್ಕೊಂಡೇ ಬಂದು ಬಂದು ಪೂಜೆ ಮಾಡೋದು.
ಹ್ಮ್.
ಅಲ್ಲಿವರೆಗೂ ನಮಗೂ ಊಟ ತಿಂಡಿ ಊಟ ಏನೂ ಇಲ್ಲ.
ಹ್ಮ್.
ಇಲ್ಲಿಂದ ಎಲ್ಲ ಮುಗಿಸ್ಕೊಂಡು ಹೋಗಿ ಮನೇಲಿ
ಪೂಜೆ ಮಾಡಿ ಮಂಗಳಾರತಿ ಮಾಡಿದ್ರೆ
ಯಾರೇ ಅಕಸ್ಮಾತ್ ಸೂತ ಆದರೆ ವರ್ಕ ಆದರೆ ಊಟ ಕೇಳ್ತಾರೆ, ಅದಕ್ಕೂ ಹೋಗ್ತೀವಿ.
ಆಗುತ್ತೆ. ಹ್ಮ್.
ದಿನ ಹೋಗ್ತೀವಿ, ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್.
ಬಿಟ್ಟರೆ ಇಲ್ಲಿ ಎಲ್ಲ ದೇವ್ರದಿಂದ ನಾವಿಂದ ಆಲಕೆರೆ ಸುಖವಾಗಿ ಆಲಕೆರೆ ಕೀಲ ಎರಡು ಕಡೆ ಭಕ್ತಾದಿಗಳು ಬೇಜಾನ್ ಜನ ಇದ್ದಾರೆ.
ಇಲ್ಲ. ಬೇಜಾನ್ ಜನ.
ಆದರೆ ಅವ್ರ ಕಡೆಯೆಲ್ಲ ಬರ್ತಾರೆ.
ಹ್ಮ್ ಹ್ಮ್
ಮಂಗಳವಾರ ದಿವಸ, ಬುಧವಾರ, ಸೋಮವಾರ ಬರ್ತಾರೆ.
ಹ್ಮ್. ಹ್ಮ್.
ಅನೂರಿತ
ಅಂದ್ರೆ ಈಗ ಸ್ವಾಮಿಗೆ ಸೋಮವಾರ ಗುರುವಾರ ವಾರ, ಆ ವೀರಭದ್ರೇಶ್ವರ ಸ್ವಾಮಿಗೆ ಮಂಗಳವಾರ ವಾರ, ಶುಕ್ರವಾರ ವಾರ.
ಮಂಗಳವಾರ ಶುಕ್ರವಾರ ಎರಡು ವಾರ.
ಹಾ ಹಾ.
ಎಷ್ಟು ಬೇಕಾದ್ರೂ ಬರ್ತಾರೆ, ಏನಿಲ್ಲ.
ಈಗ ಹಾಕ್ಬಿಟ್ಟು ಹೋಗ್ಬೋದಾ?
ಹಾಕ್ಬಿಟ್ಟು ಇಲ್ಲ, ಆಮೇಲೆ ಬಂದ ಈಗ ಹೊರಟೋಗ್ತೀವಿ ಹೋದ್ರೆ ಇಲ್ಲ ಅಲ್ವಾ?
ಈ ಚೇಂಜ್ ಚಿಲ್ಲರೆ ಕಾಸು, ಚಿಲ್ಲರೆ ಕಾಸು
ಇಲ್ಲ, ಇರಿ ಇರಿ.
ಎಲ್ಲ ಇನ್ನು ಒಂದ್ ಗಂಟೆ ಆಯ್ತು ಆಗ್ಲೇ.
ಇಲ್ಲ, ಇಲ್ಲ, ಕವರ್ ತೆಗಿಯಪ್ಪ.
ಮಂಗಳಾರತಿ ಕೊಡಪ್ಪ.
ಮಂಗಳಾರತಿ ಕೊಡಪ್ಪ. ಸೈಡ್ ಸೈಡ್ಗೆ ಸೈ ಸೈಡ್ ಬಾರೋ. ಅವನು ಗೊತ್ತಲ್ಲ.
ಹಾ, ಇವ್ರು
ಹ್ಞೂ, ಪೂಜೆ ಬರ್ತಾ ಇರ್ತಾರೆ. ಮಗ ಆಯ್ತಾ ನೋಡ್ರ.
ಲೈನ್ ಎಳಿತಾವ್ರ ಅಲ್ಲಿಂದ ಇಲ್ಲಿಗೆ ಅಂತ. ಅಲ್ಲಿಂದ ಇಲ್ಲಿಗೆ ಎಳ್ದ್ಬಿಟ್ಟು ಆಚರಿ ಕಟ್ ಮಾಡ್ಬಿಟ್ಟು ಅಲ್ಲಿ ಅಲ್ಲಿ ಹಾಕಲ್ಲ ಆಚರಿದ.
ನೀನೇ.
ಸ್ವಾಮೀಜಿ, ನೀವು ಎಷ್ಟು ವರ್ಷದಿಂದ ಕೊಂಡಾಯ್ತೀರಾ? ಇದು ಎಷ್ಟು ವರ್ಷದಿಂದ ಕೊಂಡಾಯ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ನೀವು ಈ ದೇವಸ್ಥಾನದಲ್ಲಿ ಕೊಂಡಾಯ್ತಾ ಇದ್ದೀರಾ?
ಅರವತ್ತೇಳರಲ್ಲಿ ನಮ್ಮ ತಂದೆಯವರಾದರು, ಅರವತ್ತೇಳು ಎಂಬತ್ತೇಳರಲ್ಲಿ.
ಹ್ಮ್ ಹ್ಮ್
ಎರಡು ಸಾವಿರದ ಒಂದರಲ್ಲಿ ನಾನೇ ಆಗಿದ್ದೆ, ಈಗಲೂ ಪುನಃ ನಾನೇ ಆಯ್ತು.
ಎರಡ್ ಸಾವಿರದ ಒಂದರಲ್ಲಿ ಆದಿ ಮತ್ತೆ ಇನ್ನ ಆದಿರ್ಲಿಲ್ವಾ?
ಇಲ್ಲ, ಆಗಲಿ ಹಬ್ಬ ನಡೆದಿದ್ದೆ ಎರಡು ಸಾವಿರದ ಒಂದರಲ್ಲಿ.
ಹ್ಮ್ ಇಪ್ಪತ್ನಾಲ್ಕು ವರ್ಷಕ್ಕೆ ಒಂದ್ಸಲ.
ಈ ಇಪ್ಪತ್ನಾಲ್ಕು ವರ್ಷ ಆಯಿತು. ಹದಿನೈ ಹನ್ನೆರಡು ವರ್ಷ ತುಂಬಿದ ಮೇಲೆ ಆಗಬೇಕಾಗಿತ್ತು, ಆಗಲಿಲ್ಲ.
ಹಾ,
ಈಗ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಬೇಕಾಗಿತ್ತು, ಕರೋನಾ ಬಂದು ಲಾಕ್ಡೌನ್ ಆಗಿ ನಡೀಲಿಲ್ಲ.
ನಡೀಲಿ.
ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಯ್ತಾ ಇದೆ.
ಈಗ ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಒಂದರಲ್ಲಿ ನೀವು ಆದಿದ್ರಿ, ಮತ್ತೆ ಈಗ ಇವಾಗ ಆಯ್ತು.
ಹ್ಞೂ
ಅಂದ್ರೆ ನಿಮ್ಮ ವಂಶ ಪರಂಪರೆಯಾಗಿ.
ನಮ್ಮ ವಂಶ ಪಾರಂಪರ್ಯವಾಗಿ ಮುಂಗೊಂಡದ್ದು ಆ ವೀರ್ಗಾಸೆದು ಕಾಸು ಕಟ್ಟಿ ನಾವು ವಂಶ ಪಾರಂಪರ್ಯ ನಮಗೆ ಬಂದದ್ದು.
ಹಾ, ನಿಮ್ಗೆ ಎರಡು ಭಾಗನಾ?
ನಮ್ಮಲ್ಲಿ ಎರಡು ಭಾಗ, ನಾವೊಂದ್ಸಲ ಆಯ್ತೀವಿ, ಅವರೊಂದ್ಸಲ ಆಯ್ತಾರೆ.
ಅವ್ರು ಒಂದ್ಸಲ ಹಿಂಗೊಂಡದ್ದು ಕನ್ನಂಗಾಡಿ ಇದು ತಂದು ಪೂಜೆಯ ಅದು
ನಮ್ಮದು ದೇವರು ಪೂಜೆದು.
ನೀವು ನೀವ್ ಯಾವ ಊರು?
ಇದೇ ಊರಿಗೆ, ಇದೇ ಊರಿಗೆ.
ನೀವು ಇದೇ ಊರು. ಹಾ, ಅಂದ್ರೆ ಒಬ್ರು ಈ ಮುಂದೆ ಒಬ್ರು ಹಿಂದೆ ಆ ಥರನಾ?
ಮೂ ಹ್ಞೂ
ಹಾ, ನೀವು ನೀವು ನಿಮ್ಮ ಮನೇಲಿ ವಂಶ ಪರಂಪರೆಯಾಗಿ ಅದು ಆಯ್ಕೊಂಡ್ ಬರ್ತಾ ಇದ್ದೀರಾ?
ಎರಡು ಕೆಂಡೆಗೆ ಹೋಗಿದೆ, ಮೂವತ್ತು ಕುಳ ಅವ್ರೆ, ಅದು ಹದಿನೈದು ಕುಳ ಹಿಂಗಡೆ ಕೆಳಗಲ್ ಪಾಲು ಮ್ಯಾಗಲ್ ಪಾಲು ಅಂತ ಹಂಗೆ ಚೇಂಜ್ ಆಯ್ತದೆ ಅವಾಗ.
ಹಾ ಹಾ, ಹೌದಾ? ಅವಾಗ ಕೊರೋನಾ ಬರ್ಲಾಗಿ.